ಮತ್ತು ಎಂಟನೇ ಹಂತದ ಹೋರಾಟವನ್ನು ಎರಡು ಸಾವಿರದ ಇಪ್ಪತ್ತೈದನೆಯ ಇಸುವೆ ಈ ಶುಭ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕು ಮಟ್ಟದ ಮೀಸಲಾತಿ ಚಳವಳಿಯನ್ನು ಹಾರೂಗೇರಿಯ ಮಹಾನಗರದಲ್ಲಿ ಸಪ್ಟೆಂಬರ್ ಇಪ್ಪತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾರೂಗೇರಿ ಕ್ರಾಸ್ನ ಮೂಲಕ ಮೆರವಣಿಗೆ ಮೂಲಕ ಹಾರೂಗೇರಿ ನಗರದಲ್ಲಿರುವಂತಹ ಚನ್ನ ಋಷಭೇಂದ್ರ ಲೀಲಾಮಠದಲ್ಲಿ ಬೃಹತ್ ಪ್ರಮಾಣದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ರ್ಯಾಲಿಯನ್ನು ಮಾಡಿ ಮತ್ತೆ ಚಳವಳಿಯನ್ನು ಇವತ್ತು ಎಲ್ಲ ಕಡೆನೂ ಆರಂಭಿಸ್ತಿದ್ದೀವಿ. ಈ ಚಳವಳಿನ ಕೇವಲ ರಾಯಬಾಗ್ ತಾಲೂಕಿಗೆ ಅಷ್ಟೇ ಮಾಡೋದಿಲ್ಲ, ಪ್ರತಿ ತಾಲೂಕಲ್ಲೂ ಈ ಚಳವಳಿಯನ್ನು ಮಾಡ್ತಾ ಹೋಗ್ತೀವಿ. ಕರ್ನಾಟಕದ ಎಲ್ಲ ತಾಲೂಕಲ್ಲಿ ಈ ಚಳವಳಿಯನ್ನು ಮಾಡ್ತಾ ಒಟ್ಟಾರೆ ಹೋರಾಟವನ್ನು ಜೀವಂತವಾಗಿಡೋದ್ರ ಮೂಲಕವಾಗಿ ಸರ್ಕಾರಗಳ ಕಣ್ಣನ್ನು ತೆರೆಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಮಾಡ್ತೀವಿ. ಸರ್ಕಾರ ಯಾವಾಗ ಮೀಸಲಾತಿ ಕೊಡುತ್ತೆ ಕೊಡಲಿ, ಹೋರಾಟವನ್ನು ಮಾಡಿ ಜನರಿಗೆ ಸಂಘಟನೆ ಮಾಡಿ ಹೋರಾಟವನ್ನು ಜೀವಂತವಾಗಿಡೋದ್ರ ಮೂಲಕವಾಗಿ ಜನಗಳು ಹೋದಲ್ಲಿ ಬಿದ್ದಲ್ಲಿ ಯಾವ ಸಂದೇಶ ಕೊಡ್ತಾರೋ, ಏನು ಸಲಹೆ ಕೊಡ್ತಾರೋ, ಯಾವ ರೀತಿಯಾಗಿ ಹೋರಾಟ ಮಾಡಬೇಕು, ಯಾವ ರೀತಿ ಮೀಸಲಾತಿ ನಾವು ಕೊಡಬೇಕು ಅಂತ ಹೇಳ್ತಾರೆ, ಆ ರೀತಿ ಹೋರಾಟವನ್ನು ಸಂಘಟಿಸುವ ಪ್ರಯತ್ನ ಮಾಡುವಂಥದ್ದೇ ಈ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಒಂದು ರ್ಯಾಲಿ. ಹಾಗಾಗಿ ಈ ಒಂದು ರ್ಯಾಲಿಗೆ ರಾಯಬಾಗ್ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಎಲ್ಲ ನನ್ನ ಸಮಾಜ ಬಾಂಧವರು ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಒಂದು ರ್ಯಾಲಿಯ ಉದ್ಘಾಟನೆಗೆ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವ ಪಾಟೀಲ್ ಅವರು ಬರ್ತೀವಿ ಅಂತ ಸಹ ಹೇಳಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಶರಣು ಸಚಿವ ಜೆ ಪಾಟೀಲ್, ಸಂಸದರಾದ ಎಂ ಪಿ ಅವರು ಸಹ ಬರ್ತಾರೆ. ಒಟ್ಟಾರೆ ಈ ಒಂದು ಮೀಸಲಾತಿ ಚಳವಳಿಯನ್ನು ಶ್ರಾವಣ ಮಾಸದಲ್ಲಿ ನಾವು ರಾಯಬಾಗ್ ತಾಲೂಕಿನಲ್ಲಿ ಇಷ್ಟಲಿಂಗ ಪೂಜೆ ಮತ್ತು ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಅನ್ನುವಂಥ ಕಾರ್ಯಕ್ರಮ ಮಾಡಲಿಕ್ಕೆ ಬಂದಂಥವ್ರು. ಕೂಡಲ ಸಂಗಮದಲ್ಲಿ ನಾವು ಪ್ರತಿ ಸೋಮವಾರ ಮಾಡ್ತಿದ್ವಿ, ನಮ್ಮ ಗ್ರಾಮದಲ್ಲಿ ಮಾಡ್ರಿ ಅಂತಂದ್ರು. ಹಾಗಾಗಿ ಅದು ಗ್ರಾಮ ಗ್ರಾಮದಲ್ಲಿ ಕೂಡಲ ಸಂಗಮ ಕಾರ್ಯಕ್ರಮ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೋಸ್ಕರ ಬಂದಿತ್ತು ನಾವು ರಾಯಬಾಗ್ ತಾಲೂಕಿಗೆ. ಆದರೆ ಜನರ ಅಭಿಪ್ರಾಯ ಇಲ್ಲ, ನೀವು ಈ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಲ್ಲಿ ಸಮಾವೇಶ ಮಾಡಿದ್ರೆ ನಮ್ಮ ತಾಲೂಕು ಒಂದು ಸಮಾವೇಶ ಮಾಡ್ರಿ ಅಂತೇಳಿ ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ಆ ಸಲಹೆ ಆ ಒಂದು ಸಮಾವೇಶವನ್ನು ಮೀಸಲಾತಿ ಎಂಟನೇ ಹಂತದ ಆರಂಭದ ಹೋರಾಟದ ಸಮಾವೇಶವನ್ನು ರೂಪಿಸಬೇಕಂತ ತೀರ್ಮಾನ ಮಾಡಿ ಆ ಪ್ರಕಾರ ಇಪ್ಪತ್ತೊಂದನೇ ತಾರೀಕು ತಾವೆಲ್ಲರೂ ಬಂದು ಭಾಗವಹಿಸಿ ತಿಳಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ಬೋದು?
ಕನಿಷ್ಠ ಅಂತಂದ್ರು ನಮ್ಮ ನಿರೀಕ್ಷೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನ ನಿರೀಕ್ಷೆ ಇಟ್ಕೊಂಡಿದ್ವಿ ತಾಲೂಕು ಮಟ್ಟದಲ್ಲಿ.
ಹ್ಮ್
ಇಡೀ ಜಿಲ್ಲೆಯ ಜನತೆ ಬಂದು ಭಾಗವಹಿಸಲಿಕ್ಕೆ ನಾವು ಕರೆ ಕೊಡ್ತೀವಿ.
ಓಕೆ, ಕರ್ನಾಟಕ ರಾಜ್ಯ ಅಂತ ಕರೆ ಕೊಟ್ಟಿದ್ರಿ ಜಿಲ್ಲಾದ್ಯಂತ.
ಜಿಲ್ಲೆ ಆದ್ಯಂತ, ತಾಲೂಕು ಮಟ್ಟದ ಐತಿ, ಜಿಲ್ಲಾ ಮಟ್ಟದಲ್ಲಿ ರಾಜ್ಯಕ್ಕೆ ಕರೆ ಕೊಡ್ತೀವಿ, ರಾಜ್ಯ ಮಟ್ಟದ ರಾಷ್ಟ್ರಕ್ಕೆ ಕರೆ ಕೊಡ್ತೀವಿ, ತಾಲೂಕು ಮಟ್ಟದ ಐತಿ.
ಹ್ಮ್ ಹೌದು, ಓಕೆ.
ಹಾಗಾಗಿ ಎಲ್ಲರೂ ಬಂದು ಭಾಗವಹಿಸಿ ಅಂತ ಹೇಳಿ.
ಹ್ಞೂ ಸರ್.
ಅದ್ರ ಸಲುವಾಗಿ ನಾವೇನು ಭಾಳ ಹೆಚ್ಚು ಹೇಳಂಗಿಲ್ಲ. ಎಲ್ಲರೂ ದಯಮಾಡಿ ಅವ್ರಿಗೆ ಸರ್ಕಾರ ಮಾಡ್ಕೊಂಡು ಅಂತ ಹೇಳಿ ಅಂತ ಹೇಳಿ ನಾನು.
ಏನೇ ಬರ್ಲಿ, ನಮ್ಮ ಅಜಾರ್ ಏನದಾರಲ್ಲ, ಯಾವತ್ತೂ ನಮ್ದು ಸಂಘಟನೆಕ ಯಾವ್ದು ಬಹಳ ಸಪೋರ್ಟ್ ಮಾಡ್ತಾರ ಅಜಾರ್. ಅದೇ ರೀತಿ ನಮ್ ಫಂಕ್ಷನ್ ಐತೆ ಅಂತಕ ನಂಗೆ ಫೋನ್ ಮಾಡ್ರಿ, ಏನ ಎಲ್ಲಾ ನಮ್ದು ಗುರುಗಳ ಚಲೋ ಹೋರಾಡತ್ತಾರ, ಲಿಂಗಾಯತ ಸಂಬಂಧ ಭಾಳ ಹೋರಾಟ ಇದ ಮಾಡತ್ತಾರಂತ ನಮ್ ಫೋನ್ದಾಗ ಮಾತಾಡ, ನಮ್ದ ಲೇಟ್ ಆಗತ್ತೈತಿ ಯಾವಾಗ ಬರೋರ, ಬಟ್ ಭಾಳ ಕಾಳಜಿ ತಗೋತಾರ ನಮ್ಮ ಸಮಾಜದ ಬಗ್ಗೆ, ನಮ್ದು ಇದ್ರ ಸಂಬಂಧ ಭಾಳ ಎಷ್ಟು ಹೇಳಿದ್ರು ನಾವು ಸಾಲದ. ಏನೇ ಇರಲಿ ನಮ್ಮ ಸಣ್ಣ ಹುಡುಗರಿಗೆ ಫೋನ್ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲಾ ಕಡೆ ಬಂದ ಎಲ್ಲಾ ಮಾಡ್ತಾರ. ಅದೇ ತಿರುಗಿ ನಮ್ಮ ಸಮಾಜಕ್ಕ ನಂದಿಕುಳಗೆ ಹೆಂಗ ನಮ್ಗೆ ಪೂಜೆ ಸಿಕ್ಕಿದಾರ, ಹಂಗ ನಮ್ಮ ಸಮಾಜಕ್ಕೆ ಪಂಚಮಸಾಲಿ ಗುರುಗಳು ಸಿಕ್ಕಿದಾರ. ಯಾವಾಗೂ ನಮ್ದು ಏನೇ ಕೆಲಸ ಇರ್ಲಿ ಏನೇ ಇರ್ಲಿ ನಮ್ಮ ಸಮಾಜ ಬಗ್ಗೆ ಬಹಳ ಕಾಳಜಿ ಮಾಡ್ತಾರ. ಹಂಗ ನಮ್ಗೆ ಎರಡೂ ಗುರುಗಳು ಇರಂತ ಬಗ್ಗೆ ನಮ್ಗೆ ಏನ ಕಡಿಮೆ ಆಗಲಿಲ್ಲ. ಇಲ್ಲಿ ಪಂಚಮಸಾಲಿ ಪಂಚಲಿಂಗದ ಇದಾವರಪ್ಪ ಉದ್ಭವಲಿ ಅಜ್ಜಾರ್ ಬಂದಾಗಿದ್ರಿ, ಇಲ್ಲಿ ಬಹಳ ಅಭಿವೃದ್ಧಿ ಆಗೈತಿ. ಹಂಗ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡೋದೈತಿ. ಈಗ ಅಜ್ಜಾರ್ ರಾಯಬಾಗ್ ತಾಲೂಕದ ಇಲೆಕ್ಷನ್ ಗಡಬಡಿ ಆಗಾಯ್ತು, ಎಲ್ಲ ಇದಾಯ್ತು. ಅವಾಗೊಮ್ಮೆ ಮಾಡಿದ್ವಿ ನಾವು ಸಮಾಜ. ಈಗ ಹಾರೂಗೇರಿದಾಗ ದೊಡ್ಡ ಪ್ರಮಾಣ ಒಂದು ಸಮಾಜ ಟು ಎ ಮೀಸಲಾತಿ ಸಂಬಂಧ ನಾವು ಹೋರಾಡತ್ತಾವ. ಅವ್ರಿಗೆ ಏನೇ ಬೇಕಾಗಿಲ್ಲ, ನಮಗೂ ಬೇಕಾಗಿಲ್ಲ, ಯಾಕ ಮುಂದಿನ ಹುಡುಗರ ಭವಿಷ್ಯ ಸಂಬಂಧ ನಾವು ಹೋರಾಡತ್ತಾವ. ಆದ ಕಾರಣ ಮತ್ತೊಂದು ಈಗ ಹೇಳಿಲ್ಲ ಸಂಗಮನ, ಈಗ ನಾವು ಯಾರೋ ಚಲೋ ಬಗ್ಗೆ ರೊಕ್ಕ ಗಾಳಿ ಮಾಡಿ ಇದ್ ಮಾಡ್ಕೋ ಮಠ ಕಟ್ಕೋಬೇಕಾಗಿ ಆಗಿರೋ ಬೇಕಾದ್ ಮಾಡ್ಕೋತೀರಿ ಸ್ವಾಮಿಗಳು. ಆದ್ರೂ ಒಂದು ಸಣ್ಣ ಮಠ ಇದ್ರು ಬಿ ಅಲ್ಲಿಯೂ ಅಲ್ಲಿಯೂ ರಾಜಕೀಯ ಇದು ಇರ್ತದ, ಅವ್ರು ಮಠದಾಗ ಕೀಲಿ ಹಾಕೋ ಪರಿಸ್ಥಿತಿ ಬಂದೈತಿ. ಅವ್ರ ಏನೇನೋ ಷಡ್ಯಂತ್ರ ಮಾಡಿ ನಮ್ದು ಆ ಶಕ್ತಿ ಕುಗ್ಸಾಕ್ ನೋಡತ್ತಾವ. ಅದಕ್ ನಾವು ರಾಯಬಾಗ್ ತಾಲೂಕು ವತಿಯಿಂದ ಅಜರಾಮರ ನಮ್ದು ಹೆಸರು ಇರ್ಬೇಕಂತ ನಾವು ರಾಯಬಾಗ್ ಹಾರೂಗೇರಿ ರಾಯಬಾಗ್ ತಾಲೂಕಿನಿಂದ ವತಿಯಿಂದ ನಾವು ಒಂದು ಇವ್ ರಾಮ ಮಂದಿರ ಹೆಂಗಾಗಿಲ್ಲ, ನಮ್ಮ ಪಂಚಮಸಾಲಿದ ಒಂದು ಮಠ ಕಟ್ಟಬೇಕಂತ ಒಂದು ಜಾಗ ತಗೋತಾವ. ಅದಕ್ಕೆಲ್ಲ ಹಳ್ಳಿಯಿಂದ ಎಲ್ಲ ಒಬ್ಬರು ಕೂಡ ಹಂಗ ಇದಾರ. ಆದ್ರೆ ನಾವು ಎಲ್ಲ ಹಳ್ಳಿಯಿಂದ ಕಲೆಕ್ಟ್ ಮಾಡಿ ರಾಮ ಮಂದಿರ ಒಂದೊಂದು ಇಟೇಗಿ ಹೆಂಗ್ ಹೆಸರಾಯ್ತಲ್ಲ ಹಂಗ ನಮ್ಮ ಪಂಚಮಸಾಲಿದ ಒಬ್ಬರ್ದು ಎಷ್ಟೇ ಅವ್ರ ಭಕ್ತಿಯಿಂದ ಕೊಡ್ತಾರ ಗೊಳೆ ಮಾಡಿ ನಾವು ನಮ್ಮ ರಾಯಬಾಗ್ ತಾಲೂಕದ ಒಂದು ಜಾಗ ಖರೀದಿ ಮಾಡತ್ತಾವು. ಒಂದು ಮಠ ಕಟ್ಟವ್ರು ಬೇರೆ ಇದಾರು, ಬೇರೆ ತಾಲೂಕದವ್ರ. ಹಂಗ ನಾವೆಲ್ಲರೂ ಸಮಾವೇಶ ಮಾಡಿ ನಮ್ದು ಯಾವತ್ತು ಅಜರಾಮ್ದ ನಮ್ದು ಎಲ್ಲಾರು ಬೆವ್ರ ಅಲ್ಲಿ ಐತಿ. ಹೆಂಗ ರಾಮ ಮಂದಿರ ಆಗುಲ್ಲ ಅಂತಿಲ್ಲ, ಹಂಗ ಎಲ್ಲಾರು ಗುಡಿ ಕಟ್ಟಕ್ ಆಗಲ್ಲ ಆಗ್ತಿತ್ತು. ಹಿಂಗ ನಮ್ ರಾಮ ಮಂದಿರ ಹೆಂಗ್ ಕಟ್ಟಬೇಕಲ್ಲ, ಕಟ್ಟೋದಾಗಿಲ್ಲ ಹಂಗ ಏ ಸಿಕ್ಕ ಸಿಕ್ತೈತಂತ ನಾ ಪಂಚಲಿಂಗೇಶ್ವರ ಮಠದಾಗ ನಿಂತ ನಾ ಇದ ಆಶೀರ್ವಾದ ಸಿಕ್ಕೈತೆ ಅಂದ ಬಳಕ ಹಾಗೆ ಆಗ್ತೈತಿ, ಇವತ್ತಿನ ನಾಳೆ ಆಗತೈತಿ. ಹಂಗ ನಮ್ದು ಸಮಾಜದ ಒಂದ್ ಮಠ ಆಗ್ಬೇಕು, ಎಲ್ಲಾರು ಒಂದು ಭಕ್ತಿ ಬೇಕು, ಒಂದು ಬೆವರದಿಂದ ಬಂದದ ಹಣ ಬೇಕು. ಅದ್ರಿಂದ ಎಷ್ಟೇ ಆಗ್ಲಿ ನಾವು ಬಾಳೆ ಮಾಡಿ ಒಬ್ರದ ತಗೋಬೇಡ್ರಿ, ಒಬ್ರದ ಇದು ಮಾಡ್ಬೇಡ್ರಿ. ನಮ್ ಭಕ್ತರು ಎಷ್ಟು ಕೊಡ್ತಾರ ಅದರಿಂದ ಇನ್ನ ಈ ನಾಲ್ಕು ವರ್ಷ ಆಗ್ಲಿ ಹಂಗ ಎಲ್ಲ ಕಲೆಕ್ಟ್ ಮಾಡಿ ನಾವ್ ಒಂದ್ ಮಠ ಕಟ್ಟಕ ಎಲ್ಲ ಇದ್ ಮಾಡಿದೆವು. ನಿಮ್ ಊರದಿಂದ ಎಷ್ಟೆಷ್ಟು ಕಲೆಕ್ಟ್ ಮಾಡಿ ಕೊಡ್ತೀರಿ ನೀವು, ಆ ದಿವಸ ಘೋಷಣೆ ಮಾಡ್ರಿ. ಮತ್ತ ಎಲ್ಲಾರು ದಯವಿಟ್ಟು ಬರ್ರಿ. ಇವ್ರಿಗೆ ನಮ್ಮದು ಯಾವಾಗ ಒಕ್ಕಟ್ಟು ತೋರಿಸ್ತಾವಲ್ಲ, ಎಲ್ಲರೂ ನಮ್ಮ ಹಿಂದೆ ಬೆಳಕು. ನಾವು ಎಲ್ಲಾ ಬಂಗಾರ ನಮ್ಮ ಕೈಯಾಗೈತಿ, ಆದ್ರ ಬೆನ್ನಿ ಕೈಯಾಗಿಟ್ಟು ತುಪ್ಪ.
ಲಿಂಗಾಯತ ಪಂಚಮಸಾಲಿ ಸಮಾಜದ
ಲಿಂಗಾಯತ ಪಂಚಮಸಾಲಿ ಸಮಾಜದ
ಮಕ್ಕಳ ಸಂವಿಧಾನಬದ್ಧವಾಗಿ ಹೋರಾಡುತ್ತಿರುವ ನಮ್ಮ ಮೇಲೆ ಮಾರಣಾಂತಿಕವಾಗಿ
ಸಂವಿಧಾನಬದ್ಧವಾಗಿ ಹೋರಾಡುತ್ತಿರುವ ನಮ್ಮ ಮೇಲೆ ಮಾರಣಾಂತಿಕವಾಗಿ.
ಆಗಲಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಮುಗಿಸ್ತಾ, ಇವತ್ತಿನ ನಂದಿಕುರಳಿ ಗ್ರಾಮದ ಬಹಿರಂಗ ಸಭೆ ಯಶಸ್ವಿಗೊಂಡಿದೆ. ನಮ್ಮ ಪರಮ ಪೂಜ್ಯ ಸ್ವಾಮಿ ಪೂಜ್ಯ ಜೊತೆಗಿದ್ದು ಅವ್ರ ಜೊತೆ ಮಾತುಕತೆ ಮಾಡ್ಕೊಂಡು ಆಶೀರ್ವಾದ ಮಾಡ್ತಾರೆ. ಆ ಪೂಜ್ಯರ ಆಶೀರ್ವಾದ ಯಾವತ್ತೂ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತು ನಮ್ಮ ಆ ಬಾಳ ಸವದತ್ತಿ ಚರಂಡಿ ಆ, ಒಂದೆರಡು ಎಷ್ಟು ಮನೆ ನಿಮ್ಮೂರಲ್ಲಿ?
ಮಿರ್ಜೆ.
ಏಳು ಮನೆ. ಏಳು ಮನೆ ಅಂದ್ರೆ ಮತ್ತೆ ಅಂತ ಬಿಟ್ಟಿಲ್ಲ. ಏಳು ಮನೆ ಇದ್ದು ಅವ್ರಿಗೆ ಹೋಗೇನೆ ಅವ್ರ ಮನೆಗೆ ವಾಸ ಆ ಮುಖಾಂತರ ಸಂಘಟನೆ. ಮತ್ತೆ ಅವರು ಯಾವ ಮೀಟಿಂಗ್ ತಪ್ಪಿಸಿಲ್ಲ. ಬರೀ ಹಿಂಗ ಐತ್ರಿ ಬರೀ ಕೂಡ ಆರೋಗ್ಯಕ್ಕೆ ಬಂದಾರ, ನಂತರದಲ್ಲಿ ನಂದಿಕೋಡಿ ಗ್ರಾಮಕ್ಕೆ ಬಂದಾರ, ಮತ್ತೊಂದು ಬಂದಾರ.